ದೈನಿಕ್ ಭಾಸ್ಕರ್ ಮೊದಲ ಸಮೀಕ್ಷೆ ಬಹಿರಂಗವಾಗಿದೆ. ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ದೈನಿಕ್ ಭಾಸ್ಕರ್ ಸಮೀಕ್ಷೆಯಲ್ಲಿ NDA ಮೈತ್ರಿಗೆ ಬಹುಮತ ಸಿಕ್ಕಿದೆ. NDA 131, Mahagathbandhan 112. ಏನು ಕೂಡ ಚೇಂಜ್ ಆದಂಗೆ ನನಗೆ ಕಾಣಿಸ್ತಾ ಇಲ್ಲ. 2020ರ ಚುನಾವಣೆ ಮತ್ತು ಈ ಬಾರಿಯ ಚುನಾವಣೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಬದಲಾವಣೆ ಏನಾದರೂ ಆಗಿದ್ಯಾ ಅಂತ ಹೇಳಿದ್ರೆ ದೊಡ್ಡ ಮಟ್ಟಿಗೆ ಇರುವಂತಹ ಬದಲಾವಣೆ ಏನು ಕಾಣಿಸ್ತಾ ಇಲ್ಲ. ದೈನಿಕ್ ಭಾಸ್ಕರ್ ರಿಸಲ್ಟ್ ಅನ್ನ ಗಮನಿಸ್ತಾ ಇದ್ದಂತಹ ಸಂದರ್ಭದಲ್ಲಿ 131 NDA, 113 Mahagathbandhan, ಅಂದ್ರೆ ಸ್ಪಷ್ಟ ಬಹುಮತ ಅಂತ ಹೇಳಿದ್ರೆ NDA ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ದೈನಿಕ್ ಭಾಸ್ಕರ್ ಸಮೀಕ್ಷೆ ಹೇಳ್ತಾ ಇದೆ. ಹಾಗಾದ್ರೆ ಈ ರಿಸಲ್ಟ್ ಬರೋದಕ್ಕೆ ಏನ್ ರೀಸನ್ ಆಗಿರಬಹುದು ಅಂದ್ರೆ, ಈ ರಿಸಲ್ಟ್ ಅಂದ್ರೆ ಈ ಸಮೀಕ್ಷೆ ಪ್ರಕಾರ ಸದ್ಯ ಒಂದಿಷ್ಟು ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿರ್ತಾರೆ, ಆ ಸ್ಯಾಂಪಲ್ಸ್ ಮೇಲೆ ಈ ರಿಸಲ್ಟ್ ಬರುತ್ತೆ. ಇದೇ ಕಡಾಖಂಡಿತವಾಗಿ 14ನೇ ತಾರೀಕು ಬಂದ್ಬಿಡುತ್ತಾ ಅಂತ ಹೇಳಿದ್ರೆ ಸಾಕಷ್ಟು ಸುಳ್ಳಾಗಿದೆ ಸಮೀಕ್ಷೆಗಳು, ಅದನ್ನು ಕೂಡ ಹೇಳ್ತಾ ಇದ್ವಿ. ಅಂದ್ರೆ ನಾವು ಸ್ಯಾಂಪಲ್ಸ್ ಮಾತ್ರ ಹೇಳ್ತಾ ಇರುವಂಥದ್ದು. ಈ ರೀತಿಯಾಗಿ ಯಾರು ಮುಂದೆ ಇದ್ದಾರೆ, ಯಾರು ಹಿಂದೆ ಇದ್ದಾರೆ ಅಂತ ಹೇಳಿ ದೈನಿಕ್ ಭಾಸ್ಕರ್ ಸಮೀಕ್ಷೆಯ ಪ್ರಕಾರ ಸದ್ಯ NDA Nitish Kumar ಅವರು, ನರೇಂದ್ರ ಮೋದಿ ಅವರು ಕ್ಯಾಂಪೇನ್ ಅನ್ನು ನಡೆಸಿದ್ದಾರೆ. ಇಲ್ಲಿ NDA ಯಾಕೆ ಮುಂದೆ ಇದೆ, ಮಹಾಗಠಬಂಧನ್ ಯಾಕಿಲ್ಲ ಅನ್ನುವಂಥ ಪ್ರಶ್ನೆಗಳು ಎದುರಾದಂತಹ ಸಂದರ್ಭದಲ್ಲಿ ಒಂದಿಷ್ಟು ಕೀ ಪಾಯಿಂಟ್ಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಏನಿದು ಕೀ ಪಾಯಿಂಟ್ ಅಂತ ಹೇಳಿದ್ರೆ, NDAಗೆ ಪ್ಲಸ್ ಪಾಯಿಂಟ್ ಆಗಿರುವಂಥದ್ದು ಈ ಬಾರಿ ಬರೋಬ್ಬರಿ 1.45 ಕೋಟಿ ಮಹಿಳೆಯರಿಗೆ ಅವರ ಖಾತೆಗಳಿಗೆ ನೇರವಾಗಿ 10,000 ರೂಪಾಯಿ ಹೋಗಿದೆ. ತುಂಬಾ ಸಿಂಪಲ್ ಆಗಿ ಹೇಳ್ತೀನಿ, ಕರ್ನಾಟಕದಲ್ಲಿರುವಂತಹ ಗೃಹಲಕ್ಷ್ಮಿ ಯೋಜನೆಯಂತೆಯೇ ಆ ರೀತಿ ಕೂಡ ಆಗಿರುವಂಥದ್ದು. ಅದು ಮಹಿಳೆಯರಿಗೆ ಪ್ಲಸ್ ಆಗಿದೆ, ಅಂದ್ರೆ ಮಹಿಳೆಯರಿಗೆ ಬೋನಸ್ ಕೊಟ್ಟಂಗಾಗಿದೆ, ಎಲೆಕ್ಷನ್ ಸಂದರ್ಭದಲ್ಲಿ ಬೋನಸ್ ಕೊಟ್ಟಂಗಾಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರು ಏನಾದರೂ ಮತವನ್ನ ಚಲಾವಣೆ ಮಾಡಿದ್ರೆ NDAಗೆ ಪ್ಲಸ್ ಆಗಿರಬಹುದು. ಇದು ಜೊತೆಗೆ ನಿತೀಶ್ ಕುಮಾರ್ ಅವರು ಈಗಲೂ ಕೂಡ NDAಗೆ ಓಟ್ ಪುಲ್ಲರ್ ಆಗಿದ್ದಾರೆ, NDAಗೆ ಈಗಲೂ ಕೂಡ ಓಟ್ ಪುಲ್ಲರೇ ಆಗಿದ್ದಾರೆ. ಇದ್ರ ಜೊತೆಗೆ ಡಬಲ್ ಇಂಜಿನ್ ಅಂತ ಈ ಕಾನ್ಸೆಪ್ಟ್ ಏನಿದೆಯಲ್ವಾ, ಈಗಲೂ ಕೂಡ ಒಂದು ಕಡೆ ಆಡಳಿತ ವಿರೋಧಿ ಅಲೆ ಇದೆ ಅಂತ ಕಾಣಿಸಿದ್ರು ಕೂಡ ನಿತೀಶ್ ಕುಮಾರ್ ಅವರನ್ನ ಈಗಲೂ ಕೂಡ ಜನ ಒಪ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಹನುಮೇಶ್ ಸರ್, ಏನ್ ಹೇಳ್ತೀರಿ ಈ ಸಣ್ಣ ವಿಶ್ಲೇಷಣೆಗೆ?
ನಾವು ಚುನಾವಣೆಯನ್ನು ಕ್ಯಾಂಪೇನನ್ನು ಗಮನಿಸಿದರೆ ಈ ಸರ್ತೆ NDA ಮೈತ್ರಿಕೂಟಕ್ಕೆ ಇಷ್ಟು ಸ್ಥಾನ ಬರುತ್ತೆ, ಅದು ಮೆಜಾರಿಟಿ ಬರುತ್ತೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಭಾಳ ಟಫ್ ಇದೆ ಈ ಸರ್ತೆ ಅನ್ನುವಂಥದ್ದು. ಅದಕ್ಕೆ ಪ್ರಮುಖವಾದಂಥ ಕಾರಣ ನಿತೀಶ್ ಕುಮಾರ್ ಅವರ ಆರೋಗ್ಯದ ಬಗ್ಗೆ ಸಾಕಷ್ಟು ವಯಸ್ಸಿನ ಬಗ್ಗೆ ಚರ್ಚೆ ಆಗ್ತಾ ಇತ್ತು.
ಬಗ್ಗೆ ಪ್ರಶ್ನೆಗಳು.
ಮತ್ತು ಈ ಸರ್ತೆ ರಾಷ್ಟ್ರೀಯ ಜನತಾದಳ ಭಾಳ ವ್ಯವಸ್ಥಿತವಾದ ಕ್ಯಾಂಪೇನನ್ನು ಮಾಡಿತ್ತು. ಲಾಲೂ ಪ್ರಸಾದ್ ಯಾದವ್ ಅವ್ರನ್ನ ಎಲ್ಲೂ ಕೂಡ ಹೊರಗಡೆ ತಂದಿರಲಿಲ್ಲ, ಅವ್ರ ಹೆಸರು ಕೂಡ ಪ್ರಸ್ತಾಪ ಮಾಡಿರಲಿಲ್ಲ, ಜಂಗಲ್ ರಾಜ್ಯ ಅನ್ನುವಂಥ ವಿಷಯನೇ ಪ್ರಸ್ತಾಪ ಮಾಡಿರಲಿಲ್ಲ. ಮತ್ತು ತೇಜಸ್ವಿ ಯಾದವ್ ಅನ್ನುವಂಥ ಯಂಗ್ ಒಬ್ಬ ಮುಖವನ್ನು ಇಟ್ಕೊಂಡು ಈ ಸರ್ತಿ ಯಂಗ್ ಲೀಡರ್ ಬೇಕು, old leader versus young leader ಅನ್ನುವಂಥ ಕ್ಯಾಂಪೇನ್ ಎಲ್ಲ ಮಾಡಿದರು. ಯಾಕಂದರೆ ಈಗ ಅವ್ರಿಗೆ 74 ವರ್ಷ ನಿತೀಶ್ ಕುಮಾರ್ಗೆ. ಸೊ ತೇಜಸ್ವಿ ಯಾದವ್ ಯಂಗ್ಸ್ಟರು, ಸೊ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು. ಮತ್ತು ಆ್ಯಂಟಿ ಇನ್ಕಂಬನ್ಸಿ, ಸತತವಾಗಿ 15-20 ವರ್ಷ ಆಡಳಿತ ಇರೋದ್ರಿಂದ ನಿತೀಶ್ ಕುಮಾರ್ ಅವ್ರಿಗೆ ಆ್ಯಂಟಿ ಇನ್ಕಂಬನ್ಸಿ ಇದಾಗುತ್ತೆ. ಈ ರೀತಿಯ ಒಂದು ಚರ್ಚೆಗಳು ಸಾಕಷ್ಟಾಗಿತ್ತು. ಆದರೆ ಇವಾಗ ಎಕ್ಸಿಟ್ ಪೋಲನ್ನು ನೋಡಿದರೆ ಎಲ್ಲ ಒಂದು ಕಡೆ ಮತದಾರರು ಇನ್ನೂ ಕೂಡ ನಿತೀಶ್ ಕುಮಾರ್ ಅವ್ರಿಗೆ ನೀವು ಹೇಳ್ದಂಗೆ ಯೋಜನೆಗಳಿರ್ಬೋದು, ನೇರವಾಗಿ ಹಣ ಹಾಕಿರುವಂಥದ್ದು ಇರ್ಬೋದು, ಬೇರೆ ಬೇರೆ ಅನೇಕ ಈ ರೀತಿಯ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳ ಥರದ್ದು ಅಲ್ಲಿ ಸರ್ಕಾರ ಇದ್ದಾಗಲೇ ಇಂಪ್ಲಿಮೆಂಟ್ ಮಾಡಿರುವಂಥದ್ದು ಇರ್ಬೋದು, ಇದೆಲ್ಲವೂ ಕೂಡ ಅಲ್ಲಿ ವರ್ಕೌಟ್ ಆಗಿದೆ ಅನ್ನುವಂಥದ್ದು ಇದೇ ಮೇಲ್ನೋಟಕ್ಕೆ ಅದು ಗೊತ್ತಾಗುತ್ತೆ.
ವರ್ಕೌಟ್ ಆಗ್ತಾ ಇದೆ. ಓಕೆ.
ಮತ್ತು ಇದರ ಜೊತೆಗೆ ಈ ರಾಹುಲ್ ಗಾಂಧಿ ಅವರು ಅಲ್ಲಿಯ ಸಮಸ್ಯೆಗಳು, ಅಲ್ಲಿಯ ಜನರ ಸಮಸ್ಯೆಗಳನ್ನು ಪ್ರಸ್ತಾಪ ಮಾಡದೇ ಇರುವಂಥದ್ದು ಇರ್ಬೋದು. ಮತ್ತು ತೇಜಸ್ವಿ ಯಾದವ್ ಅವರು ಎಲ್ಲ ಒಂದು ಕಡೆ ಆ ಅಗ್ರೆಸಿವ್ನೆಸ್ ತೋರಿಸದೇ ಇರುವಂಥದ್ದು ಎಲ್ಲೋ ಇದೊಂದು ಹಿನ್ನಡೆ ಆಗಿರ್ಬೋದು ಅಂತ ಅನಿಸುತ್ತೆ.
ಕುಮಾರ್ ಸರ್, ಎಲೆಕ್ಷನ್ ಘೋಷಣೆ ಆದ ಬಳಿಕ ಎಲೆಕ್ಷನ್ ಘೋಷಣೆಗೂ ಮೊದಲು ಇದ್ದಂಥ ಹುಮ್ಮಸ್ಸೇನಿತ್ತಲ್ವಾ, ಜೋಶ್ ಅನ್ನೋದು ತೇಜಸ್ವಿ ಯಾದವ್ರಲ್ಲಿ ಎಲೆಕ್ಷನ್ ಘೋಷಣೆ ಆದ ನಂತರ ಇರಲಿಲ್ಲ, ಮೇಲ್ನೋಟ ಕಾಣಿಸ್ತಾ ಇತ್ತು ಅದು. ಯಾಕೆ ನನಗನ್ಸುತ್ತೆ, ಸಿದ್ದರಾಮಯ್ಯನವರು 2019ರಲ್ಲಿ ಒಂದು ಮಾತು ಹೇಳಿದ್ರು, ಯಾಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸೋಲ್ತಾ ಇದೆ ಅಂತ, ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಯಾಕೆ ಸೋಲಾಯಿತು ಅಂತ ಹೇಳಿದ್ರೆ, ಮುಖ್ಯವಾಗಿ ಲೋಕಲ್ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡಿಲ್ಲ, ಅಂದ್ರೆ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಮಸ್ಯೆಗಳಿರುತ್ತೆ, ಅದ್ರ ಬಗ್ಗೆ ನಾವು ಮಾತನಾಡಿದ್ರೆ ಬರೀ ದೇಶಕ್ಕೆ ಸಂಬಂಧಪಟ್ಟಂತೆ ನರೇಂದ್ರ ಮೋದಿ ಅವರ ವಿರುದ್ಧ ಕ್ಯಾಂಪೇನ್ ಮಾಡೋದಕ್ಕೆ ಈ ರಿಸಲ್ಟ್ ಬಂತು ಅಂತ ಹೇಳಿ. ರಿಪೀಟ್ ಆಗ್ತಿದ್ಯಾ ಬಿಹಾರದಲ್ಲಿ? ರಾಹುಲ್ ಗಾಂಧಿ ಅವರು ಮಾತೆತ್ತಿದ್ರೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತನಾಡ್ತಾರೆ, ವೋಟ್ ಚೋರಿ ಬಗ್ಗೆ ಮಾತನಾಡ್ತಾರೆ, ಬಟ್ ಬಿಹಾರದಲ್ಲಿ ಏನ್ ಸಮಸ್ಯೆ ಇದೆ ಅದ್ರ ಬಗ್ಗೆನೇ ಮಾತಾಡಿಲ್ಲ. ಇದ್ರ ಜೊತೆಗೆ ನಿಮ್ಮ ಮಹಾಗಠಬಂಧನ್ಗೆ RJD ಜೊತೆ ಹೋಗ್ತಾ ಇದ್ರೆ, RJDಗೆ ತಾಕತ್ತಿದೆ, ಕಳೆದ ಬಾರಿ 70 ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿದ್ರು ಕೂಡ ನಿಮ್ಮ ಪರ್ಫಾರ್ಮೆನ್ಸ್ ಎಲ್ಲೋ ಒಂದ್ ಕಡೆ ಅಧಿಕಾರಕ್ಕೆ ಬರೋಕೆ ಸಾಧ್ಯ ಆಗ್ತಾ ಇಲ್ಲ. 70 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀರಾ, 19ರಲ್ಲಿ ಗೆಲ್ತೀರಾ. ಈ ಬಾರಿ 64ರಲ್ಲಿ ಸ್ಪರ್ಧೆ ಮಾಡಿದ್ದೀರಾ, ಅದರಲ್ಲಿ ನಿಮಗ್ ನೀವೇ ಒಂದಿಷ್ಟು 9 ಕ್ಷೇತ್ರದಲ್ಲಿ ನಿಮಗ್ ನೀವೇ ಅಪೋಸಿಟ್ ನಿಂತ್ಕೊಂಡಿರುವಂಥದ್ದು.
ಐದು ಗೆಲ್ಲಲ್ಲ ಬಿಡಿ.
ನೋಡಿ, ನೀವೀಗ ಇದ್ಯಾವುದೋ ಒಂದು ಮಾಧ್ಯಮದವರು ಸಮೀಕ್ಷೆ ಮಾಡಿರೋದನ್ನು ಹೇಳ್ತಿದ್ದೀರಿ.
ದೈನಿಕ್ ಭಾಸ್ಕರ್. ಹ್ಮ್
ಟೈಮ್ಸ್ how C voter ಅವರು NDAಗೆ 116 ಬರುತ್ತೆ, ಮಹಾಗಠಬಂಧನ್ಗೆ 120 ಬರುತ್ತೆ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಇಂಡಿಯಾ ಟುಡೇ ಅವರು 80 NDAಗೆ ಬರುತ್ತೆ, 150 ಮಹಾಗಠಬಂಧನ್ಗೆ ಬರುತ್ತೆ ಅಂತ ಹೇಳಿದ್ದಾರೆ.
ಹ್ಮ್
ಜನ್ ಕಿ ಬಾತ್ ಅವರು 104 NDAಗೆ ಬಂದರೆ 128 ಮಹಾಗಠಬಂಧನಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನಾನು ಇದನ್ನು ಯಾಕೆ ಹೇಳ್ತಿದ್ದೇನೆ ನೋಡಿ, ಅವ್ರು ಯಾವ ಇದರಲ್ಲಿ ಹಂಗಿದ್ರೆ 10,000 ರೂಪಾಯಿ ಕೊನೆ ಕ್ಷಣದಲ್ಲಿ ಅವ್ರ ಅಕೌಂಟ್ಗೆ ಹಾಕ್ಬಿಟ್ರು, ಮಹಿಳೆಯರೆಲ್ಲ ಅವ್ರಿಗೆ ಓಟ್ ಹಾಕ್ಬಿಟ್ರು, ಅದಕ್ಕೆ ಅವ್ರಿಗೆ ಜಾಸ್ತಿ ಬಂದ್ಬಿಡುತ್ತೆ ಅಂತಾರೆ ಅಂತ ಅಂದ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ವಿಷಯ.
ಹ್ಮ್
2021ರಿಂದ 25ರವರೆಗೂ 26 ಸೇತುವೆಗಳು ಕುಸಿದು ಬಿದ್ದಿದ್ದಾವೆ.
ಹ್ಮ್
ಒಟ್ಟು ನಷ್ಟ ಎಷ್ಟು ಸಾವಿರ ಕೋಟಿ ಗೊತ್ತಾ? 4,000 ಕೋಟಿ ರೂಪಾಯಿಗಳು ನಷ್ಟ.
ಹ್ಮ್
9% ಉದ್ಯೋಗ ಕೊಡೋಕ್ಕಾಗಲಿಲ್ಲ. ಅವ್ರು ಹೇಳಿದ ಮಾತಿನಂತೆ ಏನು 1 ಕೋಟಿ ಅಲ್ಲ 20 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಏನು ಹೇಳಿದರು, ಬರೀ 5 ಲಕ್ಷ ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ವಿಫಲ ಆದರು ಒಂದು.
ಹ್ಮ್ ಹ್ಮ್
ಮತ್ತು ಪರ್ ಕ್ಯಾಪ್ ಅಂದರೆ ಪ್ರತಿದಿನದ ಅವರ ಆದಾಯ ಜನರದ್ದು ಎಷ್ಟಿದೆ ಅಲ್ಲಿ ಅಂತಂದರೆ 67 ರೂಪಾಯಿ ಇದೆ ಸರ್ ಒಂದು ದಿನದ ಆದಾಯ.
ಹ್ಮ್ ಹ್ಮ್ ತಲಾದಾಯ.
ಏನು ಸರ್ ಬದುಕಬೇಕಾ ಬೇಡವಾ?
ಹ್ಮ್
1 ಲೀಟ್ರ್ ಹಾಲು ಬೆಲೆಯೇ 50 ರೂಪಾಯಿ ಐತೆ ಇವತ್ತು.
ಹ್ಮ್
ಸಾಮಾನ್ಯ ಹಾಲಿನ ಬೆಲೆ 50 ರೂಪಾಯಿ ಇದೆ. ಗ್ಯಾಸು, ನೀರು, ಕರೆಂಟು, ಸೋಪು, ಮಕ್ಕಳು ವಿದ್ಯಾಭ್ಯಾಸ ಮತ್ತು ದಿನಸಿ ಇವೆಲ್ಲ ಯೋಚನೆ ಮಾಡಿದಾಗ 67 ರೂಪಾಯಿ ಒಬ್ಬ ಮನುಷ್ಯನ ಆದಾಯ ಒಂದು ದಿನದ್ದು ಅಂದರೆ ಅವರು ಯಾಕೆ ಸರ್ ಈ NDA ಜೊತೆ ಹೋಗ್ತಾರೆ?
ಹ್ಮ್ ಹ್ಮ್
10,000 ರೂಪಾಯಿ ಹಾಕಿರೋದು ಯಾವ ಕಾರಣಕ್ಕೆ ಅಂತ ಜನಕ್ಕೆ ಗೊತ್ತಿಲ್ವಾ?
ಹ್ಮ್
ಅದೇ ಮಹಿಳೆಯರೇ ದುಡ್ಡು ಹಾಕಲಿ, ನಾವೇನು ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಮಾತನಾಡಿದ ಹಲವಾರು ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ.
ಹ್ಮ್
ಆಯಿತಾ? ನೀವು ಹೇಳಿದ್ದು ಒಂದು ಮಾತು, ಆಯಾ ರಾಜ್ಯಗಳ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಮಾತನಾಡಲಿಲ್ಲ ಅಂತ. ಅಲ್ಲಿಯ ನಮ್ಮ ಸ್ಥಳೀಯ ನಾಯಕರುಗಳು ಏನಿದ್ದಾರೆ ಅವರೆಲ್ಲರೂ ಪ್ರತಿದಿನ ಪ್ರತಿ ಕ್ಷಣ ಬಿಹಾರದಲ್ಲಿ ಆದಂಥ ವೈಫಲ್ಯಗಳು, ಈ 20 ವರ್ಷಗಳ NDA ಸರ್ಕಾರದ ವೈಫಲ್ಯಗಳನ್ನು ಪ್ರತಿದಿನ ಚರ್ಚೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಪ್ರತಿದಿನ ಪ್ರತಿ ನಾಯಕರುಗಳು. ಈಗಾಗಲೇ ನಾವು ಘೋಷಣೆ ಮಾಡಿದ್ದೇವೆ, ತೇಜಸ್ವಿ ಯಾದವ್ ಅವರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಾಗಿ ಇವ್ರನ್ನ ನಾವು ಘೋಷಣೆ ಮಾಡಿದ್ದೀವಿ.
ಹ್ಮ್
ಇಬ್ಬರು ಯುವ ನಾಯಕರುಗಳು ಅಂತ ಎಲ್ರಿಗೂ ಗೊತ್ತಿದೆ.
ಹ್ಮ್
ಇವ್ರು ಯಾರು ಅಂತ ಹೇಳಿದ್ದಾರೆ ಈಗ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ ಯಾರು ಹೇಳಲೇ ಇಲ್ಲ.
ಹ್ಮ್
ಯಾಕೆ ಸೊಮ್ಮೆ ನಿಮ್ಗೆ ಆ ಧೈರ್ಯ ಇಲ್ವಾ?
ಹ್ಮ್
ಧೈರ್ಯ ಇಲ್ವಾ ನಿಮಗೆ NDAದವ್ರಿಗೆ?
ಹ್ಮ್
ಇವನ್ನ ಯೋಚನೆ ಮಾಡಬೇಕಲ್ವಾ?
ಬಿಡ್ರಿ, ನಿಮ್ ಪಾತ್ರನೇ ಇಲ್ಲ ಬಿಹಾರಲ್ಲಿ.
ನೋಡಿ, NDA ಅವರು ಒಂದೇ ಒಂದು ರೂಪಾಯಿದು ಎಲ್ಲೆಲ್ಲ ಅವರು ಡಬಲ್ ಇಂಜಿನ್ ಸರ್ಕಾರ ಇದೆ, 5 ಪೈಸದ ಕೆಲಸ ಮಾಡಿಲ್ಲ ಅಭಿವೃದ್ಧಿ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಅಭಿವೃದ್ಧಿ ಶೂನ್ಯ ಆಗಿದೆ. ಆದರೂ ಕೂಡ ಇವರು ಬಹಳ ಕೊಚ್ಕೋತಾ ಇದ್ದಾರೆ. ನಾವು ಈ ಕೆಲವು ಸಮೀಕ್ಷೆಗಳು ಯಾರ ಪ್ರಕಾರ ಯಾರು ಮಾಡಿಸ್ತಾರೆ, ಹೆಂಗೆ ಮಾಡಿಸ್ತಾರೆ ಅನ್ನೋದು ಗೊತ್ತಿದೆ.
ಹ್ಮ್ ಈಗ ಸಮೀಕ್ಷೆಯನ್ನು ನೀವು ಒಪ್ಪಲ್ಲ
ಎಲ್ಲ ನೋಡಿ, ನಾಳೆ 14ನೇ ತಾರೀಕು ಬೆಳಗ್ಗೆ ಎಲ್ಲ ಬಂದ್ಬಿಡುತ್ತಲ್ಲ, ಹಂಗೇನಾರು ಆಗಿದ್ರೆ ಮತ್ತೆ ಮತಗಳ್ಳತನ ಖಂಡಿತ ಖಂಡಿತ ಹೇಳ್ತೇವೆ, ಮತ್ತೆ ಅದನ್ನು ಕಂಡುಹಿಡಿತೇವೆ.
ಹ್ಮ್ ಅಂತ ಎತ್ಕೋತೀರಿ, ಮತ್ತೆ ಎಸ್ಟಿಮೇಟ್ಸ್ಕೋತೀರಿ. ಮತ್ತೆ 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 ಯಾವ್ದಿದು?
ಏನ್ರಿ ಇದು?
ನಾವು
ನೋಡಿ
ಮತ್ತೆ ಏನಿದು?
ಅಂದಂಗಾಯ್ತು.
ಅಲ್ಲ, ನೋಡಿ ಅಲ್ಲ
ಕಂಡಿಡಿತೇವೆ, ಜನರ ಮುಂದೆ ಇಡ್ತೇವೆ. ಅದಕ್ಕೆ ಜನರು ಈ ಸಾರಿ ಮತ ಹಾಕುವಾಗ
ಮತ್ತೆ ಯಾವ್ದಿದು? ಅಲ್ಲ, ಅದೇ ಯಾವ್ದು ಇವ್ರ ಕತೆ?
ಮನೇಲಿ ಬಿಡ್ತಾನೆ
ಎಚ್ಚರದಿಂದ
ಆಯ್ತು ಆಯ್ತು,
ಇರ್ತಾರೆ ಬಿಡಿ ಕಾಂಗ್ರೆಸ್ ಅವರು, ಬಿಡ್ತಾನೆ ಇರ್ತಾರೆ.
ಹಾಕಿದ್ದಾರೆ, ಕಳ್ಳತನ ಮಾಡಕ್ ಬಿಟ್ಟಿಲ್ಲ.
ಮತಗಳ್ಳತನದ ಬಗ್ಗೆ ಇವತ್ತು ಕಂಪ್ಲೀಟ್ ಆಗಿ ಚರ್ಚೆ
ಹಂಗೋ ಏನಾರು ಮೊನ್ನೆ ಸರ್ ಆಯ್ತು
ಅಲ್ಲ
ಮಾಡೋಣ. Okay Kumar sir, Kumar sir,
ಆಯ್ತಾಯ್ತು, ರಾಶಿ ರಾಶಿ VVPAT ಚೀಟಿಗಳು ಎಲ್ಲಿ ಸರ್ ಸಿಕ್ಕಿದ್ದು?
ಅಲ್ಲ ನೋಡಿ,
Kumar sir, ಇಲ್ಲ ಇಲ್ಲ ಇಲ್ಲ, ಕುಮಾರ್ ಸರ್ ಚರ್ಚೆ ಮಾಡೋಣ.
ನಿಮಿಷ ಚರ್ಚೆ ಮಾಡೋಣ.
ಕುಮಾರ್ ಸರ್ ಒಳ್ಳೆ ಪಾಯಿಂಟ್.
VVPAಟ್ದು ಸಾವಿರಾರು ಚೀಟಿಗಳು ಕೆರೆ ಬದಿಯಲ್ಲಿ ಹೆಂಗ್ ಬಿದ್ದಿತ್ತು?
Okay Kumar sir, Kumar sir, Kumar sir, ಆಯ್ತು, ಒಂದ್ ನಿಮಿಷ,
ನಗೆ ಪಾಟ್ಲಿ ಈಡಾಕ್ಬೇಡಿ ಸರ್ ದಯವಿಟ್ಟು.
VVPAT
ಆಯ್ತು ಆಯ್ತು, ಮತಗಳ್ಳತನದ ಬಗ್ಗೆನೇ ಚರ್ಚೆ ಮಾಡೋಣ.
ಅಲ್ಲ ಅಲ್ಲ, ಇಲ್ಲಿ ಕಾಂಗ್ರೆಸ್ ಹೋಗ್ತಾ ಅಲ್ಲ
ಚೀಟಿಗಳು
ಬಿಹಾರ ಎಲೆಕ್ಷನ್ ಅಲ್ಲಿ ಒಂದ್ ನಿಮಿಷ ಸರ್ ಕೊಟ್ಬಿಡ್ತೀನಿ.
ನೋಡಿ, ಇವರು ಯಾವ ರೀತಿ ಈಗ ಇದು 31 ಬರುತ್ತೆ ಅಂದ್ರೆ 131 ಬರುತ್ತೆ.
ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ ದಯವಿಟ್ಟು. ಆಯ್ತು ಆಯ್ತು ಕುಮಾರ್ ಸರ್, ಆಯ್ತು ಆಯ್ತು ಆಯ್ತು, ಓಕೆ Okay sir, okay Kumar sir, okay okay Kumar.
ಎಲ್ಲಾದ್ರೂ ನಮ್ಮ ಇಡೀ ಆಡಳಿತ ವಿರೋಧಿ ಅಲೆ ಬಿಹಾರದಲ್ಲಿ ಹೋಗಿ ಮೂಡ್.